ಹಾಯ್ ಹಲೋ ಎವ್ರಿ ಒನ್, ನಾನು ನಿಮ್ಮ ಪ್ರೀತಿಯ RJV ಮಾತಾಡ್ತಾ ಇದ್ದೀನಿ. 2025ನೇ ಸಾಲಿನ ದಸರಾ ಮಹೋತ್ಸವ ಶುರುವಾಗಿದೆ. ಈಗ ಆಲ್ರೆಡಿ 9 ಆನೆಗಳು ಅರಮನೆ ತಲುಪಿದ್ದು ಆಯಿತು, ಅದರ ವೆಯ್ಟ್ ಚೆಕಿಂಗ್ ಕೂಡ ಆಗಿದೆ. ಈಗ ಇನ್ನೊಂದು ಅಂದರೆ ಸೆಕೆಂಡ್ ಬ್ಯಾಚ್ ಕೂಡ ಆಗಮಿಸಿದೆ. ಸೊ ಈ ಆನೆಗಳು 5 ಆನೆಗಳು ಸೇರ್ಪಡೆ ಆಗುತ್ತೆ. ಮತ್ತೆ ಈ 5 ಆನೆಗಳನ್ನು ಅದರ ವಿಶೇಷತೆ ಏನು ಅಂತಲೂ ಕೂಡ ತಿಳಿಸ್ಕೊಡ್ತೀನಿ. ಅದರದ್ದು ಲಾಸ್ಟು 9 ಆನೆಗಳದ್ದು ಕೂಡ ಡೀಟೇಲ್ಸ್ ಹಾಕಿದ್ದೆ. ಸೊ ಯಾರಿಗೂ ಕೂಡ ತಲುಪಿಲ್ಲ ಅನ್ಕೋತೀನಿ, ಯಾಕೆಂದರೆ ವ್ಯೂಸ್ ಆಗಿರಲಿಲ್ಲ. ಸೊ ಹಾಗಾಗಿ ಈ ವಿಡಿಯೋದಲ್ಲೂ ಕೂಡ ಕಂಪ್ಲೀಟ್ ಆನೆಗಳ ಡೀಟೇಲ್ಸು ಕೂಡ ಹೇಳ್ತೀನಿ. ಅಭಿಮನ್ಯು 5360 kg ಇದ್ದರೆ ಧನಂಜಯ್ 5310 ಇರುತ್ತೆ. ಭೀಮಾ 5465 kg ಇದೆ. ಮಹಾದೇವ 5120, ಲಕ್ಷ್ಮಿ 3230 ಇದೆ. ಪ್ರಶಾಂತ 5110 kg ಇದೆ. ಸೊ ಕಂಜನ್ 4880 kg, Ekalavya 5305 kg ಇರ್ಬೋದು. ಕಾವೇರಿ 3010 kg, ರೂಪ ಹೊಸ ಆನೆ ಸೇರ್ಪಡೆ ಆಗಿರುವಂಥದ್ದು. ಗೋಪಿ, ಶ್ರೀಕಂಠ, ಸುಗ್ರೀವ, ಹೇಮಾವತಿ. ಸೊ ಇದಿಷ್ಟು ಹೊಸ ಆನೆಗಳು ಬಂದಿದೆ. ಇನ್ನು ಮೊದಲನೇದಾಗಿ ಶ್ರೀಕಂಠ. ಈ ಶ್ರೀಕಂಠ ಆನೆ ಮೋಸ್ಟ್ ಎಕ್ಸ್ಪೆಕ್ಟೇಷನ್. ಈ ಆನೆ ನೋಡೋದಕ್ಕೆ ಅಂತ ಸಿಕ್ಕಾಬಟ್ಟೆ ದೂರದಿಂದೆಲ್ಲ ಬಂದು ಸೇರ್ಕೊಂಡಿದ್ರಂತೆ. ಈ ಆನೆ ನೋಡೋದಕ್ಕೆ ಈ ಶ್ರೀಲಂಕಾದಲ್ಲಿ ಹೇಗಿರುತ್ತೋ ಆನೆಗಳು, ಸೊ ಅದೇ ವಿಶೇಷತೆ ಹೊಂದಿರುವಂಥ ಆನೆ. ಆ್ಯಕ್ಚುಲಿ ಇದ್ರದ್ದು ಬೇರೆ ಒಂದು ಕಂಟೆಂಟಲ್ಲಿ ನಿಮಗೆ ಪ್ರತಿಯೊಂದನ್ನು ಅಪ್ಡೇಟ್ ಮಾಡ್ತೀನಿ. ಇದು ಎಲ್ಲಿ ರೆಸ್ಕ್ಯೂ ಮಾಡಿದ್ದು, ಎಷ್ಟು ವರ್ಷ ಕ್ಯಾಂಪಿಂಗಲ್ಲಿತ್ತು, ಸೊ ಅಲ್ಲಿಂದ ಇಲ್ಲಿಗೆ ಬರ್ತಾ ಇರೋದು. ಆದರೆ ಆ್ಯಕ್ಚುಲಿ ಈ ಶ್ರೀಕಂಠ ಆನೆ ತುಂಬ ವಿಶೇಷತೆ ಇದೆ ಮಾತ್ರ, ನೋಡೋದಕ್ಕೂ ಅಷ್ಟೇ ತುಂಬ ಚೆನ್ನಾಗಿದೆ. ಅದೆಲ್ಲದಕ್ಕಿಂತ ಹೆಚ್ಚಾಗಿ ಇದು ಒಂದು ವಿಶೇಷಕ್ಕಿಂತ ಹೆಚ್ಚಿನ ಆನೆ ಅಂತಲೇ ಹೇಳ್ಬೋದು. ಇದು ಗಂಡು ಆನೆ ಆಗಿರುತ್ತೆ. ವಯಸ್ಸು 56 ವರ್ಷಗಳಾಗಿದೆ. ಆ್ಯಕ್ಚುಲಿ ಇದ್ರ ಎತ್ತರ 2.86 ಮೀಟರ್ಸ್ ಇರುತ್ತೆ. ಇದರ ಉದ್ದ ಬಂದು 3.25 ಮೀಟರ್ಸ್ ಇರುತ್ತೆ. ಇದರ ತೂಕ ಕ್ಯಾಂಪಿನಲ್ಲಿ 5500 kg ಇತ್ತು. ಸೊ ಈಗ ಎಷ್ಟು kg ಇದೆ ಅನ್ನೋದನ್ನ ಚೆಕ್ ಮಾಡಕ್ಕೆ ಹೋಗ್ತಾ ಇದ್ದೀವಿ. ನೆಕ್ಸ್ಟ್ ಬಂದು ಸುಗ್ರೀವ. ಸುಗ್ರೀವನ ಬಗ್ಗೆ ಹೇಳಬೇಕು ಅಂದ್ರೆ ಈ ಆನೆ ಗಂಡು ಆನೆ ಆಗಿರುತ್ತೆ. 43 ವರ್ಷಗಳ ಕಳೆದಿದೆ ಇದು ಈ ಆನೆಗೆ ಆಲ್ರೆಡಿ. ಎತ್ತರ ಇದ್ರದ್ದು 2.95 ಮೀಟರ್ ಇದೆ. ಉದ್ದ 3.25 ಇದೆ. ಇದ್ರ ತೂಕ ಬಂದು 4100 kg ಇದೆ. ಸೊ ಈ 4100 kg ಇರುವಂಥ ಆನೆ ಇವತ್ತಿನ ವೆಯ್ಟು ಸ್ವಲ್ಪ ಬದಲಾಗಿದೆ. ನೆಕ್ಸ್ಟ್ ಆನೆ ಹೇಳಬೇಕು ಅಂತಂದ್ರೆ ರೂಪಾ ಅಂತ. ಈ ಆನೆ ಹೆಣ್ಣು ಆನೆ ಆಗಿರುತ್ತೆ. 44 ವರ್ಷ ಇರುತ್ತೆ. ಇದ್ರ ಎತ್ತರ ಬಂದು 2.45 ಮೀಟರ್ಸ್ ಇರುತ್ತೆ. ಉದ್ದ ಬಂದು 2.90 ಮೀಟರ್ಸ್ ಉದ್ದ ಇದೆ. ಇದ್ರ ತೂಕ 3500 kg ತೂಕ ಇದೆ. ಇದು ಕ್ಯಾಂಪ್ನಲ್ಲಿರುವಂಥದ್ದು. ಇವಾಗ ಸ್ವಲ್ಪ ಬದಲಾಗಿರುತ್ತೆ, ಅದ್ರ ತೂಕನೂ ಕೂಡ ತಿಳಿಸ್ಕೊಡ್ತೀನಿ ನಿಮಗೆ. ಮತ್ತೊಂದು ಆನೆ ಗೋಪಿ ಅಂತ. ಇದು ಗಂಡು ಆನೆ, 42 ವರ್ಷ ಆಗಿದೆ. ಇದ್ರ ಎತ್ತರ ಬಂದು 2.5 ಮೀಟರ್ಸು, ಉದ್ದ ಬಂದು 3.24 ಮೀಟರ್ಸ್ ಇದೆ. ಇದ್ರ ತೂಕ ಕ್ಯಾಂಪ್ನಲ್ಲಿ 3710 kg ಇದೆ.
ಗೋಪಿದು. ಸೊ ಮತ್ತೊಂದು ಆನೆ ಹೇಮಾವತಿ. ಸೊ ಹೇಮಾವತಿ ಅತಿ ಚಿಕ್ಕದಾದಂಥ ಆನೆ. ಅದೆಲ್ಲದಕ್ಕಿಂತ ಹೆಚ್ಚಾಗಿ ಕೇವಲ 11 ವರ್ಷ, ಮೊದಲನೇ ಬಾರಿ ನಮಗೆ ದಸರಾಗೆ ಪಾಲ್ಗೊಳ್ತಾ ಇರೋವಂಥದ್ದು. ಇದನ್ನ ಪಳಗಿಸಿ ಇನ್ನು ಮುಂದೆ ಇದರಲ್ಲೂ ಕೂಡ ಇದು ಹೆಣ್ಣು ಆನೆ ಇದು. ಸೊ ಇದರಲ್ಲೂ ಕೂಡ ವಿಶೇಷತೆನ ನೋಡ್ತಾ ಹೋಗ್ಬೋದು ನಾವು ಮುಂದಿನ ದಿನಗಳಲ್ಲಿ. ಆ್ಯಕ್ಚುಲಿ ಈ ಹೆಣ್ಣು ಆನೆಗೆ 11 ವರ್ಷ, ಎತ್ತರ ಬಂದು 2.25 ಮೀಟರ್ಸ್ ಇದೆ, ಉದ್ದ ಬಂದು 2.8 ಮೀಟರ್ಸ್ ಇದೆ. ಇದ್ರ ತೂಕ ಕೇವಲ 2500 ಕೆಜಿ ಇರುತ್ತೆ. ಇದು ಮೋಸ್ಟ್ ಎಕ್ಸ್ಪೆಕ್ಟೇಷನ್ ಆನೆ. ಶ್ರೀಕಂಠ ಆಗಿರ್ಬೋದು, ಹಾಗೇನೆ ಹೇಮಾವತಿ ಆಗಿರ್ಬೋದು, ಇವರಿಬ್ಬರದು ಮೋಸ್ಟ್ ಎಕ್ಸ್ಪೆಕ್ಟೇಷನ್ ಇದೆ. ಸೊ ಈ ಆನೆಗಳನ್ನ ನೋಡೋದಕ್ಕೆ ಅಂತಾನೆ ತುಂಬಾ ದೂರದಿಂದೆಲ್ಲ ಬಂದು ವೀಕ್ಷಣೆ ಮಾಡ್ತಾ ಇದ್ರು ಆನೆಗಳನ್ನ. ಆಕ್ಚುಲಿ ಅದನ್ನ ನೋಡ್ತಾ ಇದ್ರೇನೆ ತುಂಬಾ ಖುಷಿ ಆಗುತ್ತೆ. ತುಂಬಾ ವಿಶೇಷತೆ ಇದೆ ಈ ಆನೆಗಳಲ್ಲಿ. ಸೊ ಹಾಗಾಗಿ ಅಷ್ಟೇನೆ. ಮತ್ತೆ ಈಗ ಈ ಬಾರಿ ದಸರಾದಲ್ಲಿ ಟೋಟಲ್ 3 ಆನೆ ಹೊಸದಾಗಿ ಸೇರ್ಪಡೆ ಆಗಿರೋದು. 14 ಆನೆಗಳಿರುತ್ತೆ. ಸೊ ಈ 14 ಆನೆಗಳಲ್ಲೂ ಪ್ರತಿಯೊಂದೂ ಒಂದೊಂದು ಆನೆ ವಿಶೇಷತೆನೇ ಒಳಗೊಂಡಿರುತ್ತೆ. ಇನ್ನು ನಮ್ಮ ಮೈಸೂರಿನ ಧನ್ವಂತರಿ ರೋಡಲ್ಲಿರುವಂತಹ ತೂಕದ ಯಂತ್ರಕ್ಕೆ ಎಲ್ಲ ಆನೆಗಳು ಬರೋದು. ಇದು ಈಗಿಂದಲ್ಲ, ಹಿಂದಿನ ಕಾಲದಿಂದನೂ ಕೂಡ ಇಲ್ಲೇ ಬಂದು ಇದ್ರ ತೂಕನ ಚೆಕ್ ಮಾಡ್ತಾರೆ. ಇಲ್ಲಿಂದ ಚೆಕ್ ಮಾಡಿಕೊಂಡು ಕರ್ಕೊಂಡು ಹೋದ್ಮೇಲಿಂದ ಇದ್ರ ಡಯಟ್ನ ಫಾಲೋ ಮಾಡ್ತಾರೆ. ಅಂದ್ರೆ ತೂಕ ಜಾಸ್ತಿ ಆಗಿರ್ಬೇಕಾ, ಕಡಿಮೆ ಆಗಿರ್ಬೇಕು, ಈ ಆನೆಗೆ ಎಷ್ಟಿರಬೇಕು ಎಷ್ಟು ಇರಬಾರ್ದು ಅನ್ನೋದನ್ನ ಪ್ರತಿಯೊಂದನ್ನು ಚೆಕ್ ಮಾಡ್ತಾ ಬರ್ತಾರೆ. ಇಲ್ಲಿಂದ ಶುರುವಾಗುತ್ತೆ. ಮೊದಲನೇ ಸತಿ ಆನೆಗಳು ಬಂತು ಅಂತ ಅಂದಮೇಲೆ ಅರಮನೆ ಆವರಣಕ್ಕೆ ಮಾರನೇ ದಿನನೇ ಇಲ್ಲಿಗೆ ಕರ್ಕೊಂಡು ಬಂದು ಇದ್ರ ತೂಕಗಳು ಎಷ್ಟಿದೆ, ಇದನ್ನ ಹೆಲ್ತ್ ಹೇಗಿದೆ ಅನ್ನೋದನ್ನ ಇಲ್ಲಿಂದ ಶುರು ಮಾಡ್ಕೊಂಡೇ ಹೋಗೋದು. ಈ ತೂಕದ ವ್ಯವಸ್ಥೆ ಅಂತೂ ತಾಲೀಮ್ ನಡೆಯೋಕ್ಕೂ ಮುಂಚೆನೆ ಶುರು ಮಾಡುವಂಥದ್ದು. ಇನ್ನು ಸುಗ್ರೀವ, ಗೋಪಿ, ಹೇಮಾವತಿ ಈ 3 ಆನೆಗಳು ಬಂದಿರುವಂಥದ್ದು ದುಬಾರಿ ಶಿಬಿರದಿಂದ. ಇನ್ನು ರೂಪಾ ಮತ್ತೆ ಶ್ರೀಕಂಠ ಆನೆ ಮತ್ತಿಗೂಡು ಕ್ಯಾಂಪ್ನಿಂದ ಬಂದಿರುವಂಥದ್ದು. ಯಾಕೆ ಅಂತಂದ್ರೆ ತುಂಬಾ ವಿಶೇಷತೆ ಇರುವಂಥ ಆನೆಗಳ ಬಗ್ಗೆ ಹೇಳ್ತಾನೆ ಹೋಗ್ತೀವಿ ನಾವುಗಳು. ಇದನ್ನ ಬಗ್ಗೆ ಸ್ವಲ್ಪ ಅರಿವಿರಬೇಕು, ಸ್ವಲ್ಪ ತಿಳ್ಕೋಬೇಕು. ದಯವಿಟ್ಟು ಜನ ಆನೆಗಳನ್ನ ನೋಡಬೇಕು ಅಂತ ನಾನಾ ಭಾಗಗಳಿಂದ ಬಂದಿರ್ತೀರಾ, ಆತ್ರದಲ್ಲಿ ಆನೆ ಹತ್ತತ್ರ ಹೋಗ್ತೀರಾ, ಪೊಲೀಸವ್ರ ಕೈಲಿ ಬೈಸ್ಕೋತೀರಾ. ಅದೆಲ್ಲದಕ್ಕಿಂತ ನಿಮ್ಮ ವಸ್ತುಗೆ ನೀವೇ ಜವಾಬ್ದಾರರಾಗಿರ್ಬೇಕು. ಯಾಕೆ ಈ ವಿಷಯ ಹೇಳ್ತಾ ಇದ್ದೀನಿ ಅಂದ್ರೆ, ಒಂದ್ 2-3 ಘಟನೆಗಳು ನಡೆದಿದೆ ಆಕ್ಚುಲಿ, ಅದನ್ನು ಕೂಡ ಅಪ್ಡೇಟ್ ಮಾಡಿದ್ದೀನಿ. ಸೊ ಹಾಗಾಗಿ ನಿಮಗೆ ಹೇಳ್ತಾ ಇದ್ದೀನಿ ಅಷ್ಟೇನೆ. ಇನ್ನು ಮೊದಲನೇದಾಗಿ ಹೇಮಾವತಿ, ಇದರ ತೂಕ ಬಂದು 2440 ಕೆಜಿ ಇದೆ. ಯಾಕೆಂದ್ರೆ ತುಂಬಾ ಚಿಕ್ಕ ಆನೆ ಅಲ್ವಾ, ಸೊ ಹಾಗಾಗಿ. ಇನ್ನು ಮತ್ತೊಂದು ಮೋಸ್ಟ್ ಎಕ್ಸ್ಪೆಕ್ಟೇಷನ್ ಇರುವಂತಹ ಎಲಿಫೆಂಟ್ ಅಂತಾನೆ ಹೇಳ್ಬೋದು. ಇದರ ಹೆಸರು ಶ್ರೀಕಂಠ. ಇದರ ತೂಕ ಬಂದು 5540 ಕೆಜಿ ಇರುವಂತಹ ಆನೆ ಇದು. ಮತ್ತೊಂದು ಆನೆ ನೋಡ್ಬೋದು ನೀವು, ಸುಗ್ರೀವ ಅಂತ, 5545 ಕೆಜಿ. ನಮ್ಮ ದಸರಾದಲ್ಲೇ ಇರುವಂತಹ ಅತಿ ಹೆಚ್ಚು ತೂಕ ಹೊಂದಿರುವಂತಹ ಆನೆ ಅಂದ್ರೆ ನಮ್ಮ ಸುಗ್ರೀವ ಒಂದೇ ಅಂತಾನೆ ಹೇಳ್ಬೋದು. ಮತ್ತೊಂದು ಆನೆ ಇದು ಗೋಪಿ ಅಂತ, 4490 ಕೆಜಿ ಇರುವಂತಹ ಆನೆ. ಮತ್ತೆ ಇನ್ನೊಂದು ರೂಪ, ಇದ್ರ ತೂಕ ಬಂದು 3320 ಕೆಜಿ ಇರುವಂಥದ್ದು. ಈ ಬಾರಿಯ ಎಲ್ಲ